गोलमाल है भाई, सब गोलमाल है।
ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿಯ ವಿಶೇಷ ಆರೋಗ್ಯ ಸುದ್ದಿ ಕಡೆಗೆ ನಿಮಗೆ ಸ್ವಾಗತ.
गोलमाल है भाई, सब गोलमाल है।
ಇಳಕಲ್ ತಾಲೂಕಿನಲ್ಲಿ ತೊಂಡಿಹಾಳ ಗ್ರಾಮದಲ್ಲಿ ಕಾಣೆಯಾಗಿದ್ದ ಎರಡು ಖಾಸಗಿ ಆಸ್ಪತ್ರೆಗಳ ಕುರಿತಂತೆ ಜನತಾ ಧ್ವನಿ ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸುತ್ತಾ ಬಂದಿತ್ತು.
गोलमाल है भाई, सब गोलमाल है।
ಹೌದು ವೀಕ್ಷಕರ, ಮಿಸ್ಟರ್ ವಿಜಿ ಕೂಡಲ್ಗಿ ಮಠ್ ಅವರ ಮಾಲೀಕತ್ವದಲ್ಲಿ ತೊಂಡಿಹಾಳ ಗ್ರಾಮದಲ್ಲಿ ಒಂದೂರ ಇಪ್ಪತ್ತೊಂಬತ್ತು ಹಾಸಿಗೆ ಹೊಂದಿರುವ ಎರಡು ಆಸ್ಪತ್ರೆಗಳು ದಾಖಲೆಗಳಲ್ಲಿ ಮಾತ್ರ ಇದ್ದು, ಜಾಗದಲ್ಲಿ ಹಾಸ್ಪಿಟಲ್ ಸ್ಥಾಪನೆಗೊಂಡಿರಲಿಲ್ಲ ಎಂಬ ಆರೋಪಗಳ ಹಿನ್ನೆಲೆಯಲ್ಲಿ ಈ ಕುರಿತು ಜನತಾ ಧ್ವನಿ ಪೂರಕ ದಾಖಲೆಗಳೊಂದಿಗೆ ವರದಿಯನ್ನ ಹಂಚಿಕೊಂಡಿತ್ತು.
गोलमाल है भाई, सब गोलमाल है।
ಈ ವರದಿಯ ಆಧಾರದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಲಾಗಿದ್ದು, ಅವರು ಸ್ಥಳ ಪರಿಶೀಲನೆ ನಡೆಸಿದ ನಂತರ ಹಾಸ್ಪಿಟಲ್ ಇಲ್ಲ ಎಂಬುದಾಗಿ ದೃಢಪಡಿಸಿದರು.
गोलमाल है भाई, सब गोलमाल है।
ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕ ಕುಂದುಕೊರತೆ ಸಭೆಯಲ್ಲಿ ಈ ವಿಷಯ ಪರಿಶೀಲನೆಗೊಂಡು ಈ ಎರಡೂ ಆಸ್ಪತ್ರೆಗಳ ಪ್ರಮಾಣ ಪತ್ರವನ್ನ ರದ್ದುಗೊಳಿಸಲು ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸಲು ಸೂಚಿಸಲಾಗಿತ್ತು.
गोलमाल है भाई, सब गोलमाल है।
ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಡಿಎನ್ ಅವರು ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸಿ ತಿಂಗಳು ಕಳೆದರೂ ಆಯುಕ್ತರಿಂದ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇದಲ್ಲದೆ ಸುಳ್ಳು ದಾಖಲೆ ನೀಡಿದವರ ವಿರುದ್ಧ ಅಥವಾ ಪರವಾಗಿ ನೀಡಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಲ್ಲ.
गोलमाल है भाई, सब गोलमाल है।
ಇದು ಕುರುಡು ಕಾಂಚಾಣದ ಆಟವೋ, ರಾಜಕೀಯ ಒತ್ತಡವೋ ಅಥವಾ ನಿರ್ಲಕ್ಷ್ಯದ ಪರಿಣಾಮವೋ ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಎದ್ದುಕೊಂಡಿದೆ.
गोलमाल है भाई, सब गोलमाल है।
ಆರೋಪಿಗಳು ಸಾಬೀತಾದರೂ ಕ್ರಮ ಜರುಗಿಸದಿರುವುದು ಆಡಳಿತದ ಪ್ರಾಮಾಣಿಕತೆಗೆ ಧಕ್ಕೆ ತರುತ್ತದೆ.
गोलमाल है भाई, सब गोलमाल है।
ಜನತಾ ಧ್ವನಿ ನಂಬಿಕೆಯಿಂದ ಕಾಯುತ್ತಿದೆ, ಮೇಲಾಧಿಕಾರಿಗಳು ಸತ್ಯಕ್ಕೂ ನ್ಯಾಯಕ್ಕೂ ತೂಕ ನೀಡುವ ನಿರ್ಧಾರ ಕೈಗೊಳ್ತಾರೆ ಎಂಬ ಆಶಯದಲ್ಲಿ.
गोलमाल है भाई, सब गोलमाल है।
ಇದರಂತೆ ಮುಂದಿನ ವಿಶೇಷ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗುತ್ತೇವೆ. ಧನ್ಯವಾದಗಳು.
गोलमाल है भाई, सब गोलमाल है।